ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಸಾಜ್ ಕ್ರೀಮನ್ನು ಅಂದರೆ ಫೇಸ್ ಮಸಾಜ್ ಕ್ರೀಮನ್ನು ಯಾವ ರೀತಿ ಮನೆಯಲ್ಲೇ ತಯಾರು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ಕೊಡೋಣ ಅಂತಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ್, ನಾನು ಇದು ನೋಡಿ, ನಾನು ಮೇಕಪ್ ಮಾಡಿಲ್ಲ, ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಇವಾಗ ನಾನು ಮಸಾಜ್ ಕ್ರೀಮನ್ನು ಏನೋ ರೆಡಿ ಮಾಡ್ಕೊಳ್ತಿದ್ದೀನಲ್ಲ, ಅದನ್ನು ನನ್ನ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ನಿಮಗೆ ತೋರ್ಸೋಣ ಅಂತಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ನಾನು ಹೇಳ್ತಕ್ಕಂಥ ಈ ಮಸಾಜ್ ಕ್ರೀಮನ್ನು ಬಳಸೋದ್ರಿಂದ ಸ್ಕಿನ್ನು ತುಂಬ ಗ್ಲೋ ಬರುತ್ತೆ, ಮತ್ತು ಈ ಕಡೆ ಡಾರ್ಕ್ ಸರ್ಕಲ್ಸ್ ಕೂಡ ಹೋಗುತ್ತೆ, ಮತ್ತು ಸ್ಕಿನ್ನು ವೈಟಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಬೇಗ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ನಾನು ಯಾವ ರೀತಿ ತಯಾರು ಮಾಡ್ಕೊಳ್ತೀನಿ, ಯಾವ ರೀತಿ ಹಚ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನೀವು ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ನೋಡಿಬಿಟ್ಟು ರಿಸಲ್ಟ್ ನೀವು ಕೂಡ ಟ್ರೈ ಮಾಡಿ. ನಿಮ್ಮ ಫೇಸನ್ನು ವೈಟ್ ಆಗಿ ಮಾಡ್ಕೊಳ್ಳೋಕೆ ಇದೊಂದು ತುಂಬ ತುಂಬ ಒಳ್ಳೆ ಮಸಾಜ್ ಕ್ರೀಮ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಸುಲಭ ಕೂಡ ಹೌದು. ಫ್ರೆಂಡ್ಸ್, ಇದೇ ಮೊದಲ ಬಾರಿಗೆ ನೀವು Nandaadeepa ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಸ್ಕಿನ್ ನಾವು ಸ್ಕಿನ್ ಫೇಸ್ ಸ್ಕಿನ್ಗೋಸ್ಕರ ನಾವು ಯಾವ ರೀತಿ ಮಸಾಜ್ ಕ್ರೀಮನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು, ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡಿ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡಿ ಪೂರ್ತಿಯಾಗಿ ನೋಡಿ. ನೋಡಿ, ನಾನಿಲ್ಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ನ್ಯಾಚುರಲ್ ಅಲೋವೆರಾ ಜೆಲ್ ತೊಗೋಬೋದು, ಬಟ್ ಅದು ಜ ಕ್ರೀಮ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಉಳಿಯೋಲ್ಲ. ಸೊ ಹಂಗಾಗ್ಬಿಟ್ಟು ನಾನು ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಅಲೋವೆರಾ ನ್ಯಾ ಇದು ಕೂಡ ನ್ಯಾಚುರಲ್ ಹೌದು, ತುಂಬ ಒಳ್ಳೆಯದು, ಸ್ಕಿನ್ಗೆ ಏನಾಗೋದಿಲ್ಲ. ಆ ಜೆಲ್ ತೊಗೊಂಡಿದ್ದೀನಿ. ಮತ್ತು ವಿಟಮಿನ್ ಇ ಕ್ಯಾಪ್ಸಲ್ ತೊಗೊಂಡಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸಲ್ ಬಂದುಬಿಟ್ಟು ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ನಾವು ಸ್ಕಿನ್ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾವ ರೀತಿ ಅಂತಂದರೆ, ಇದು ಈ ವಿಟಮಿನ್ ಇ ಕ್ಯಾಪ್ಸಲ್ನ ಎಲ್ಲ ಸ್ಕಿನ್ ಅವರು ಕೂಡ ಬಳಸ್ಬೋದು. ಇದು ನಮ್ಮ ಸ್ಕಿನ್ನ ವೈಟ್ ಆಗಿ ಮತ್ತು ಗ್ಲೋ ಆಗಿ ಮಾಡತಕ್ಕಂಥ ಗುಣ ವಿಟಮಿನ್ ಇ ಕ್ಯಾಪ್ಸಲ್ಗಿದೆ. ಸೊ ನಾನು ನೋಡಿ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕೊಂಡಿದ್ದೀನಿ ಅಲೋವೆರಾ ಜೆಲ್ಗೆ ಜೆಲ್ಲನ್ನು. ಆ ಜೆಲ್ಗೆ ನಾನು ಇಲ್ಲಿ ವಿಟಮಿನ್ ಇ ಕ್ಯಾಪ್ಸಲ್ನ ಒಂದು ತಗೊಂಡಿದ್ದೀನಿ. ನೋಡಿ, ಅಲ್ಲಿ ಹಾಕೊಂಡು ಹಾಕೊಳ್ತಾ ಇದ್ದೀನಿ ನೋಡಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎರಡನ್ನು. ಆಗ ನಮಗೆ ಕ್ರೀಮ್ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ನಾವು ಯಾವುದಾದ್ರೂ ಮದುವೆಗೆ ಹೋಗ್ತಾ ಇದ್ದೀವಿ ಅಂತಂದಾಗ ಒಂದು ಎರಡು ದಿನ ಮುಂಚಿತವಾಗಿಯೇ ಇದನ್ನ ನಾವು ಡೈಲಿ ನೈಟ್ ಟೈಮ್ ಹಚ್ಬಿಟ್ಟು ಒಂದು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ವಾಶ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಮಸಾಜ್ ಮಸಾಜ್ ಕ್ರೀಮನ್ನ ಮಸಾಜ್ ಮಾಡಿಬಿಟ್ಟು ಹಚ್ಚಿದ ಇದು ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಹಚ್ಕೊಂಡಾದ್ಮೇಲೆ ಮೇಕಪ್ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ಗ್ಲೋ ಕೊಡುತ್ತೆ, ವೈಟಾಗಿ ಕಾಣಿಸುತ್ತೆ ನಮ್ಮ ಸ್ಕಿನ್ನು. ನೋಡಿ, ಕ್ರೀಮ್ ಆ ಥರ ಬರುತ್ತೆ. ಇದನ್ನು ನಾವು ಒಂದು ತಿಂಗಳವರೆಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ನಾನು ಈಗ ನಿಮ್ಗೆ ತೋರ್ಸೋದಕ್ಕೋಸ್ಕರ ಸ್ವಲ್ಪ ಮಾಡಿದ್ದೀನಿ ನೋಡಿ, ತುಂಬ ಒಳ್ಳೆಯದು. ಮತ್ತು ಯಾವ ಯಾವ ನಮ್ಮ ಸ್ಕಿನ್ ಮೇಲೆ ಯಾವುದೇ ರೀತಿ ಕಪ್ಪು ಮಾರ್ಕ್ಗಳಿದ್ರೂ ಕೂಡ ಹೋಗುತ್ತೆ ಈ ಕ್ರೀಮ್ ಹಚ್ಚೋದ್ರಿಂದ. ಮತ್ತು ನಮ್ಮ ಮೇಕಪ್ ಮಾಡಿದಾಗ ತುಂಬ ಅಂದರೆ ತುಂಬ ಗ್ಲೋ ಕೊಡುತ್ತೆ. ನಾವು ಹಚ್ಕೊಳ್ಳೋಂಥ ಕ್ರೀಮ್ ಆಗಲಿ ಪೌಡ್ರ್ ಆಗಲಿ ನಮ್ಮ ಈ ಮಸಾಜ್ ಕ್ರೀಮನ್ನು ಹಚ್ಚೋದ್ರಿಂದ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮತ್ತು ಈ ಈ ರೀತಿ ನಾವು ಯಾವುದೇ ಫಂಕ್ಷನ್ಗಾಗಲಿ ನಾವು ಹೊರಗೆ ನೋಡಿ ಫ್ರೆಶ್ ಫೀಲ್ ಅನಿಸುತ್ತೆ ಫ್ರೆಂಡ್ಸ್. ಫಸ್ಟು ಹೇಳ್ಬೇಕಂದ್ರೆ ಫ್ರೆಶ್ ಫೀಲ್ ಅನಿಸುತ್ತೆ, ತುಂಬ ಒಳ್ಳೆಯದು ನೋಡಿ. ನೀವು ಟ್ರೈ ಮಾಡಿ. ಅಂದರೆ ನಾನು ಜಾಸ್ತಿ ಮೂಗಿನ ಮೇಲೆ ಮತ್ತು ಎಲ್ಲೆಲ್ಲಿ ಸ್ವಲ್ಪ ಡಾ ಅಂದರೆ ನಮಗೆ ಬ್ಲ್ಯಾಕ್ ಹೆಡ್ಸ್ ಯಾ ಜಾಸ್ತಿ ಬರೋದಂದರೆ ಮೂಗಿನ ಮೇಲೆ ಮತ್ತು ಕಣ್ಣಿನ ಕಡೆ ಕೆಳಗಡೆ ಡಾರ್ಕ್ ಸರ್ಕಲ್ಸ್ ಕೂಡ ಬರುತ್ತೆ. ಅಲ್ಲೆಲ್ಲ ಜಾಸ್ತಿ ಸ್ವಲ್ಪ ಹಚ್ಬಿಟ್ಟು ಮಸಾಜ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಬೇಗ ನಮಗೆ ರಿಸಲ್ಟ್ ಕೊಡುತ್ತೆ. ಅಲ್ಲೆಲ್ಲ ಕೂಡ ವೈಟ್ ಆಗುತ್ತೆ, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ವಿಟಮಿನ್ ಇ ಕ್ಯಾಪ್ಸಲ್ನ ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಯಾವ ಸ್ಕಿನ್ ಅವ್ರು, ಈ ಸ್ಕಿನ್ ಅವರು, ಆ ಸ್ಕಿನ್ ಅವ್ರು ಅಂತ ಏನಿಲ್ಲ, ಎಲ್ಲರೂ ಯೂಸ್ ಮಾಡ್ಬೋದು. ಇನ್ನು ಇನ್ನೂ ತಗೊಂಡಿಲ್ಲ ಅಂತಂದರೆ ಬೇಗ ತಗೊಳ್ಳಿ, ಯಾಕಂದರೆ ಇದೇನು ಜಾಸ್ತಿ ಬೀಳೋದಿಲ್ಲ. ಒಂದು ಟ್ಯಾಬ್ಲೆಟ್ ಬಂದುಬಿಟ್ಟು ವಿಟಮಿನ್ ಇ ಕ್ಯಾಪ್ಸಲ್ ಒಂದು ತ್ರೀ ರುಪೀಸ್ ಏನೋ ಬೀಳುತ್ತಷ್ಟೇ, ಏನು ಜಾಸ್ತಿ ಆಗೋದಿಲ್ಲ. ತುಂಬ ಸ್ಕಿನ್ನಿಗೆ ಮಾತ್ರ ತುಂಬ ಒಳ್ಳೆಯದು ಹೌದು. ಮತ್ತು ಅದ್ರ ಜೊತೆ ಅಲೋವೆರಾ ಜೆಲ್ಲು ಕೂಡ ನಮ್ಮ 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 ಸ್ಕಿನ್ನನ್ನು ಸಾಫ್ಟ್ ಆಗೋಕ್ಕೆ ಅದು ಕೂಡ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಕ್ರೀಮ್ ಥರ ಅದು ಕೂಡ ವರ್ಕ್ ಮಾಡುತ್ತೆ. ಸೊ ಹಂಗಾಗ್ಬಿಟ್ಟು ಈ ಎರಡನ್ನೂ ಮಿಕ್ಸ್ ಮಾಡಿ ಹಚ್ಚಿದಾಗ ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಮತ್ತು ನೈಸ್ ಆಗುತ್ತೆ, ಮತ್ತು ವೈಟ್ ಅನ್ನಿಸ್ಕೊಂಡು ತುಂಬ ಜಾಸ್ತಿ ವೈಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಒಳ್ಳೇದಿದು. ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು ಅಲೋವೆರಾ ಜೆಲ್. ಮನ್ ಅಂದರೆ ನ್ಯಾಚುರಲಾಗಿ ಕೂಡ ಬಳಸಿದ್ರೆ ಒಳ್ಳೆಯದೇ, ಬಟ್ ಅದು ಕ್ರೀಮ್ ಮಾಡ್ಕೊಂಡಾಗ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಬಟ್ ನಾವು ಮಾರ್ಕೆಟಲ್ಲಿ ತರೋದ್ರಿಂದ ಮಾರ್ಕೆಟಲ್ಲಿ ತರ್ತಕ್ಕಂಥ ಅದನ್ನು ನಾವು ಸ್ವಲ್ಪ ಒಂದು ತಿಂಗಳವರೆಗೆ ಇಟ್ಕೋಬೋದು ನೋಡಿ. ಇನ್ನು ಇವಾಗ ತೋರಿಸ್ತಿರೋದು ನಾನು ಒಂದು ಐದು ನಿಮಿಷ ಆದಮೇಲೆ ತೋರಿಸ್ ಐದು ಹತ್ತು ನಿಮಿಷ ಆದಮೇಲೆ ತೋರಿಸ್ತಿರೋದು ನೋಡಿ. ಎಷ್ಟು ಗ್ಲೋ ಬಂದಿದೆ. ನಾನು ವಾಶ್ ಮಾಡಿಲ್ಲ ನೋಡಿ, ಅಲ್ಲಿ ಪಿಂಪಲ್ ಆಗಿದೆ ಅಲ್ವಾ, ಅದ್ರ ಮಾರ್ಕ್ ಕೂಡ ಇರೋದಿಲ್ಲ ನೋಡಿ. ಎಷ್ಟು ಚೆನ್ನಾಗಿದೆ. ನಾನು ಯಾವುದೇ ರೀತಿ ಮೇಕಪ್ ಮಾಡಿಲ್ಲ, ಬರೀ ಜಸ್ಟ್ ಮಸಾಜ್ ಕ್ರೀಮ್ ಹಚ್ಚಿದ ತಕ್ಷಣವೇ ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಇದನ್ನು ನೀವು ಕೈ ಕೂಡ ಹಚ್ಕೋಬೋದು, ಏನೂ ತೊಂದರೆ ಇಲ್ಲ. ಕೈಗಳಿಗೆ ಕೂಡ ಹಚ್ಕೊಳ್ಳೋದ್ರಿಂದ ನಿಮ್ಮ ಕೈಗಳು ಕೂಡ ವೈಟ್ ಆಗುತ್ತೆ. ಕೆಲವರಿಗೆ ಮೊಣಕೈ ಎಲ್ಲ ಕಪ್ಪಾಗಿರುತ್ತೆ, ಇದು ಹಚ್ಚೋದ್ರಿಂದ ಅಲ್ಲೂ ಕೂಡ ಮೊಣಕೈ ಕೂಡ ಕ ವೈಟ್ ಆಗುತ್ತೆ ನೋಡಿ. ಈಗ ನಾನು ಮುಖ ತೊಳ್ಕೊಂಡು ಬಂದು ನಿಮ್ಗೆ ಕೂಡ ತೋರಿಸ್ತೀನಿ ನೋಡಿ. ಮುಖ ತೊಳ್ಕೊಂಡು ಬಂದಿದ್ದೀನಿ ನೋಡಿ. ಆ ಮಸಾಜ್ ಕ್ರೀಮನ್ನು ಹಚ್ಚಿದಾದಮೇಲೆ ಒಂದು ಐದು ಹತ್ತು ನಿಮಿಷ ಬಿಟ್ಬಿಟ್ಟು ಮುಖದ ವಾಶ್ ಮಾಡ್ಕೊಂಡು ಬಂದಾಗ ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ, ಅಂದರೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ನೀವು ಈ ಥರ ನೀವು ಹದಿನೈದು ದಿನಕ್ಕೆ ಒಂದ್ಸಾರಿ ಹಚ್ಕೊಂಡ್ರು ನಿಮಗೆ ಗ್ಲೋ ವೈಟ್ ಇದ್ದೀವಿ ಅಂದರೆ ಗ್ಲೋ ಬರಲಿ ಅಂತಂದರೆ ಹದಿನೈದು ದಿನಕ್ಕೆ ಒಂದ್ಸರಿ ಹಚ್ಚಿ. ನೀವು ಬ್ಲ್ಯಾಕ್ ಆಗಿದ್ದೀರಿ ಸ್ವಲ್ಪ ಅಂತಂದರೆ ನೀವು ವೈಟ್ ಸ್ಕಿನ್ಗೋಸ್ಕರ ಆಗಿ ಡೈಲಿ ಹಚ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಇದನ್ನು ನೀವು ನೈಟ್ ಕ್ರೀಮ್ ಥರ ಕೂಡ ಹಚ್ಕೋಬೋದು. ನೈಟ್ ಹಚ್ಬಿಟ್ಟು ಬೆಳಗ್ಗೆ ವಾಶ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ತುಂಬ ಅಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್. ನೋಡಿ, ಮೂಗಿನ ಮೇಲೆಲ್ಲ ಬ್ಲ್ಯಾಕ್ ಹೆಡ್ಸ್ ತುಂಬ ಜಾಸ್ತಿ ಆಗಿರುತ್ತೆ. ಸೊ ಹಂಗಾಗ್ಬಿಟ್ಟು ಅಲ್ಲೆಲ್ಲ ಜಾಸ್ತಿ ಒತ್ತು ಕೊಟ್ಟು ನೋಡಿ ಸ್ಕಿನ್ ಯಾವ ಥರ ಪಳಪಳನ, ಏನು ಮೇಕಪ್ ಮಾಡಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ಬ್ಯೂಟಿ ಟಿಪ್ಸ್ಗಳನ್ನು ನೋಡೋದಕ್ಕಾಗಿ ಅಥವಾ ಮಾಹಿತಿ ತಿಳ್ಕೊಳ್ಳೋದಕ್ಕಾಗಿ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching.